ಈಗ ಬಂದೀಯಾ?
ಹೌದು ಅತ್ತಿಗೆ, ಈಗ ತಾನೇ ಬಂದೆ. ಹಾ, ಅಮ್ಮ ಇಲ್ವೇ ನಮ್ಮ ಮನೆಯಲ್ಲಿ?
ಅವರೆಲ್ಲ ಇಂದು ತೋಟದ ನಾರಾಯಣ ದೇವಸ್ಥಾನಕ್ಕೆ ಹೋದ್ರು.
ನಾರಾಯಣ ದೇವಸ್ಥಾನಕ್ಕೆ ಹೋಗಿದ್ದಾರಾ? ಹಾಗಾದ್ರೆ ನನಗೆ ಊಟಕ್ಕೆ ಕೊಡದೆ ಹಾಗೆ ಹೋಗಿಬಿಟ್ರ ಎಲ್ಲರೂ?
ಅದೇಕೆ ರಘು, ನಿನಗೆ ಊಟ ನೀಡೋದಕ್ಕೆ ನಾನಿಲ್ವೇ ಈ ಮನೆಯಲ್ಲಿ? ನಾ ನೀಡಿದನ್ನ ರುಚಿಸಲ್ವೇ? ಅಥವಾ ನನ್ನ ಮೇಲೆ ನಿನಗೆ ಪ್ರೀತಿನೇ ಇಲ್ಲ?
ಯಾಕಮ್ಮ ಹೀಗಂತೀಯ? ಅತ್ತಿಗೆ ಎಂದರೆ ಹೆತ್ತಮ್ಮ ಅಂತ ಶಾಸ್ತ್ರ ಹೇಳುತ್ತದೆ. ಅಂದಾಗ ನೀನು ನೀಡುವ ಅನ್ನ ನನಗೆ ವಿಷವಾಗುವುದುಂಟೆ? ಅತ್ತಿಗೆ, ನಿನ್ನ ಮೇಲೆ ಪ್ರೀತಿ, ಗೌರವ, ಅಭಿಮಾನ ಎಲ್ಲವೂ ಇದೆ ಅತ್ತಿಗೆ, ಎಲ್ಲವೂ ಇದೆ.
ಆಹಾಹಾಹಾಹಾ. ಇದೆಲ್ಲ ಕೃತಕ ಪ್ರೇಮ. ನಿನಗೆ ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಹೀಗೆ ದೂರ ದೂರ ಇರಲು ಸಾಧ್ಯವೇ ಇರ್ತಿರ್ಲಿಲ್ಲ. ನನ್ನ ಹತ್ರ ಕೂತ್ಕೊಂಡು ಮಾತನಾಡ್ತಾ ಇದ್ದೆ, ನನ್ನನ್ನ ಅಪ್ಕೊಂಡು ನಗ್ತಾ ಇದ್ದೆ. ಆದ್ರೆ ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂದಾಗ ಅದೆಲ್ಲ ಹೇಗೆ ಸಾಧ್ಯ ಹೇಳು?
ಕ್ಷಮಿಸು ಅತ್ತಿಗೆ, ಕ್ಷಮಿಸು. ಇಷ್ಟು ದಿನ ನಾನು ವರ್ಕ್ಶಾಪು, ಕಾಲೇಜು ಅಂತ ಆ ಕಡೆ ಈ ಕಡೆ ಓಡಾಡ್ತಾನೆ ಇದ್ದೆ. ಈ ಸಮಯದಲ್ಲಿ ನಿನ್ನ ಜೊತೆ ಹೆಚ್ಚಿಗೆ ಮಾತನಾಡಲಿಕ್ಕೆ ನನಗೆ ಅವಕಾಶನೇ ಸಿಕ್ಕಿರಲಿಲ್ಲ. ಆದರೆ ಕಾಲೇಜಿಗೆ ಹೋಗು ಅಂತ ಹೇಳಿದ್ದಾನೆ ಅತ್ತಿಗೆ. ಇನ್ನು ಮುಂದೆ ಕಾಲೇಜ್ಗೆ ಹೋಗೋದು, ಮನೆಗೆ ಬರೋದು, ಕಾಲೇಜ್ಗೆ ಹೋಗೋದು, ಮನೆಗೆ ಬರೋದು. ಮನೆಗೆ ಬಂದ ತಕ್ಷಣ ನಿನ್ನ ಜೊತೆ ಹರಟಿ ಹೊಡೆಯುತ್ತಾ ನಗು ನಗುತ್ತಾ ಕಾಲ ಕಳೆಯುತ್ತೇನೆ. ಆಯ್ತೇನಮ್ಮ?
ನಿಜವೇ ರಘು?
ಅತ್ತಿಗೆ, ನಿನ್ನಾಣೆ.
ಓ my sweet, ನನ್ನ ಚಿನ್ನ ಕಣೋ ನೀನು. ನಿನ್ನ ಮುಖ ಅದೆಷ್ಟು ಸುಂದರ, ದೇಹ ಅದೆಷ್ಟು ಬಂದು. ನೀನು ಸದಾ ನನ್ನೊಂದಿಗೆ ನಗ್ತಾ ಇದ್ರೆ ನನಗೆಷ್ಟು ಸಂತೋಷವಾಗುತ್ತೆ ಗೊತ್ತಾ? ನಿಮ್ಮಣ್ಣ ತುಂಬಾ ರಸಿಕರು. ಅವರಿಗೆ ನನ್ನ ಆಶಯ ಆಮಿಷಗಳ ಬಗ್ಗೆ ಯೋಚನೆ ಮಾಡೋದಿಲ್ಲ. ರಘು, ನೀನೇ ಹೇಳು, ನನಗೆ ಸುಖ ಬೇಡವೇ? ಶೃಂಗಾರ ಬೇಡವೇ? ನಿನ್ನಿಂದಾದ್ರೂ ತೃಪ್ತಿ ದೊರೆಯುವಂತಾದ್ರೆ ನನಗಷ್ಟೇ ಸಾಕು. ಕಮಾಂಡಿ.
ಅತ್ತಿಗೆ, ಇದನ್ನೇನು ಮಾಡ್ತಾ ಇದ್ದೀಯ ನೀನು? ನೀನು ನನ್ನ ಅಣ್ಣನ ಹೆಂಡತಿ, ನನಗೆ ತಾಯಿಯ ಸಮಾನಳು. ಹೀಗಿರಬೇಕಾದರೆ ನಿನ್ನ ಮೇಲೆ ಕಾಮದೃಷ್ಟಿ ಬೀರಿ ನಾನ್ಯಾವ ನರಕಕ್ಕೆ ಹೋಗುವಂತೀಯ ತಾಯಿ? ಬೇಡ ತಾಯಿ, ಬೇಡ. ದೇವರಂತ ನನ್ನ ಅಣ್ಣನ ಮನಸ್ಸಿಗೆ ದ್ರೋಹ ಮಾಡುವ ವಿಚಾರ ಎಂದೆಂದಿಗೂ ಮಾಡಬೇಡ ತಾಯಿ, ಎಂದೆಂದಿಗೂ ಬಿಡುವ. ನಿನಗೆ ನನ್ನ ದೊಡ್ಡ ನಮಸ್ಕಾರ.
ರಘು, ಕಾಮಿನಿಯ ಪ್ರೇಮಕ್ಕೆ ಪಾಪ ಪುಣ್ಯಗಳಿಲ್ಲ, ಬಂಧು ಬಾಂಧವರೆಂದ ಭಾವನೆಗಳಿಲ್ಲ. ಹುಚ್ಚು ಧರ್ಮವನ್ನ ನೆಚ್ಚಿಕೊಂಡು ಒಲಿದು ಬಂದ ನನ್ನನ್ನ ತಿರಸ್ಕರಿಸೋದ್ರಲ್ಲಿ ಯಾವ ಜಾಣತನವೂ ಇಲ್ಲ. ಸುಮ್ಮನೆ ನನ್ನ ಮಾತು ಕೇಳು, ನನ್ನ ಆಸೆಯನ್ನ ಈಡೇರಿಸ್ಕೊಡು.
ಅತ್ತಿಗೆ, ಸಾಕು ಮಡಮಾಯಿ ನಿನ್ನ ಕುಟಿಲ ದುರ್ಬೋಧನ. ಅತ್ತಿಗೆ, ಅತ್ತಿಗೆ, ಇನ್ನೊಂದು ಸರ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ. ಇನ್ನೆಂದಾದರೂ ನೀನು ಹೀಗೆ ಮಾತನಾಡಿದರೆ ಅಣ್ಣನಿಗೆ ಹೇಳಿ ನಿನ್ನ ಕೆನ್ನೆಗೆ ಹೊಡಿಸಬೇಕಾದೀತು. ಎಚ್ಚರ. ನಾನೇನು ಕಾಲೇಜ್ಗೆ ಹೋಗಿ ಬರ್ತೀನಿ.
ರಘು, ನಿಲ್ಲು. ಊಟ ಮಾಡದೆ ಕಾಲೇಜಿಗೆ ಹೋಗ್ಬೇಡ. ಮೊದಲು ಊಟಕ್ಕೆ ಕೂತ್ಕೋ. ಅಲ್ಲೇ ನಿನಗೆ ಸರಿಯಾಗಿ ಟ್ರೈನಿಂಗ್ ಕೊಡ್ತೀನಿ.
ಬೇಡ ತಾಯಿ, ನಿನ್ನ ಟ್ರೈನಿಂಗಿಗೆ ಬೆಂಕಿ ಹಚ್ಚಿಕೊ. ನಿನ್ನ ಮನದಲ್ಲಿ ಈಗ ದುರ್ವಿಚಾರ ಸುಳಿದಾಡ್ತಿದೆ ಎಂದಾಗ ಈ ವೇಳೆಯಲ್ಲಿ ನಾನು ನಿನ್ನ ಕೈಯಾರೆ ಊಟ ಮಾಡಿದರೆ ನನಗೂ ನಿನ್ನ ಗುಣನೇ ಬರಬಹುದು. ಬರ್ತೀನಿ.
ನಿಲ್ಲು. ಹಾಗಿದ್ರೆ ನಾ ನೀಡಿದನ್ನ ಉಣ್ಣಲ್ವೇ ನೀನು?
ಉಣ್ತೀನಿ, ಉಣ್ತೀನಿ ಅತ್ತಿಗೆ, ಆದ್ರೆ ಈಗಲ್ಲ. ಎಂದು ನಿನ್ನ ತಲೆಯಲ್ಲಿರುವ ದುರ್ಬುದ್ಧಿ ಅಳಿದು ಹೋಗಿ ನೀನು ನನ್ನನ್ನು ಮಗನೆಂದು ಮಮತೆಯಿಂದ ಕಾಣುತ್ತೀಯೋ ಅದೇ ದಿನ ನಿನ್ನ ಕೈಯಲ್ಲೇ ನಾನು ಊಟ ಮಾಡುತ್ತೇನೆ. ಆದಷ್ಟು ಬೇಗ ಅಂತ ವಿವೇಕ ನಿನ್ನಲ್ಲಿ ಬರಲಿ ಅಂತ ಹೇಳಿ ಈ ಮಾರುತೇಶನತ್ತ ಬೇಡಿಕೊಂಡು ಇವತ್ತಿನ ದಿನ ಉಪವಾಸ ವ್ರತ ಮಾಡುತ್ತೇನೆ ಅತ್ತಿಗೆ, ಉಪವಾಸ ವ್ರತ ಮಾಡುತ್ತೇನೆ.
Get low when the whistle go.
ಎಷ್ಟು ಸಕ್ಕಲ್ಲ ಇವನಿಗೆ! ತಡೆ, ಇವರು ಸಾಯಂಕಾಲ ಮನೆಗೆ ಬರ್ಲಿ, ನಿನಗೆ ಚೆನ್ನಾಗಿ ಪಾಠ ಕಲಿಸ್ತೀನಿ.